ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಕೀರ್ತನೆ ಗ್ರಂಥ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ. ಆ ಮಾತನ್ನು ಧ್ಯಾನಿಸು. ಕೀರ್ತನೆ ಗ್ರಂಥ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನವನ್ನು ಧ್ಯಾನಿಸಿ. ನಿನ್ನ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವು ಬೇರೆ ಸಹಸ್ರ ದಿನಗಳಿಗಿಂತ ಉತ್ತಮವಾಗಿದೆ ಅಂತ ನೋಡಿದ್ರೆ ಪ್ರಿಯರ ದೇವರ ಮಕ್ಕಳಿರ, ಅಂದರೆ ದೇವರ ಮಕ್ಕಳಾಗಿರುವಂಥ ಎಲ್ಲರೂ ಸೇರಿ ಇಂಥ ಅದ್ಭುತವಾದಂಥ ವಾಕ್ಯಗಳನ್ನು ಕೇಳುತ್ತಾ, ದೇವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಾ, ದೇವರ ಒಂದು ಮಕ್ಕಳ ಜೊತೆಯಲ್ಲಿ ಕಾಲ ಕಳೆಯುವಂಥದ್ದು ಇದೆ ನೋಡಿ, ಅದು ಅದ್ಭುತವಾದಂಥ ದಿನ. ಇದು ಎಲ್ಲರಿಗೂ ಸಿಕ್ಕಿಲ್ಲ. ಆದರೆ ಅನೇಕರಿಗೆ ಕರೆ ಹೋಗಿದೆ, ಅನೇಕರಿಗೆ ಕರೆ ಹೋಗಿದೆ, ಅನೇಕರನ್ನು ಕರೆದಿದ್ದೀವಿ, ಇಂಥ ಭಾಗ್ಯ ಪಡ್ಕೊಂಡಿಲ್ಲ. ನೀವು ಬಂದಿದ್ದೀರಾ, ತಿಳ್ಕೊಳ್ತಾ ಇದ್ದೀರಾ, ಎಷ್ಟು ಅದ್ಭುತವಾದಂಥದ್ದು ಪ್ರಿಯರ ದೇವ್ರ ಮಕ್ಕಳೇ. ಇಂಥ ಒಂದು ಮಹಾ ಜ್ಞಾನದ ಸಂಗತಿಗಳು, ಆತ್ಮಿಕವಾದಂಥ ಸಂಗತಿಗಳು ಎಲ್ಲಾದರೂ ಇದೆಯಾ ಅಂತ ನೋಡುವಾಗ ಏನ್ರಿ ಎಲ್ಲಿ ಸಿಗುತ್ತೆ? ಇವಾಗ ನೀವು ಹೋದ್ಮೇಲೆ ಒಬ್ಬೊಬ್ಬರು ಒಂದೊಂದು ಆತ್ಮನ ಕಾಪಾಡಬೇಕಾದ್ರೆ ಬೋಧನೆ ಹೇಳೋದಿರಲಿ, ಅದು ಅವಕಾಶ ಇಲ್ಲ ಅಂದರೆ ಕನಿಷ್ಠ ಪಕ್ಷದಲ್ಲಿ ಇದನ್ನು ಪಾಲಿಸಿದರೆ ಸಾಕು. ದೇವರು ಕಾಣಬೇಕು ನಮ್ಮಲ್ಲಿ. ದೇವರು ಕಾಣಬೇಕಾದ್ರೆ ನಮ್ಮಲ್ಲಿ ಇರುವಂಥ ಹಳೆ ಗುಣಗಳು ಏನೇನಿದೆಯೋ, ಆ ದ್ವೇಷಕ್ಕೆ ಸಂಬಂಧಪಟ್ಟದ್ದು, ಅಸೂಯೆ, ಇವೆಲ್ಲವನ್ನು ಕೂಡ ನೀವು ವಾಕ್ಯದ ಮೂಲಕ ಸಾಯಿಸದೆ ಹೋದರೆ ನೀವು ಕ್ರೈಸ್ತರಾಗಲ್ಲ. ನಾವು ಕ್ರೈಸ್ತರಾಗಲ್ಲ ಪ್ರಿಯರೇ. ನಾವು ನಿಜವಾದ ಕ್ರೈಸ್ತರಾಗಬೇಕು. ಅದನ್ನು ಕ್ರಿಯೆ ರೂಪದಲ್ಲಿ ತೋರಿಸ್ಬೇಕು. ಕ್ರಿಯೆ ಇರಬೇಕು. ಕ್ರಿಯೆ ಇದ್ದಾಗ ನೀನು ಸಾಕ್ಷಾತ್ತು ದೇವರಿಗೆ ಮಗಳು, ದೇವರಿಗೆ ನೀನು ಮಗನು. ಎಂಥ ಒಳ್ಳೆಯ ಅವಕಾಶ, ಎಷ್ಟು ಅದ್ಭುತವಾದದ್ದು. ಲೋಕದಲ್ಲಿ ನೋಡಿ, ಸ್ವಲ್ಪ ಸಮಯ ಇದ್ದರೆ ಸಾಕು, ನಾನು ಅಲ್ಲಿಗೆ ಹೋಗ್ಲಾ ಇಲ್ಲಿಗೆ ಹೋಗ್ಲಾ, ಫ್ರೆಂಡ್ಸ್ ಜೊತೆ ಕುಡಿಯೋದಾ ತಿನ್ನೋದಾ, ಈ ರೀತಿ ಕಾಲ ಕಳೀತಾ ಇದ್ದಾರೆ.
ಆತ್ಮಿಕವಾದಂಥ ಒಂದು ಸಹವಾಸ ಇದು ಅದ್ಭುತವಾದದ್ದು. ಆದಿಮಾನವನ ಜನ್ಮಸ್ಥಳ ಯಾವ ದೇಶ? ಆದಿಮಾನವನ ಜನ್ಮಸ್ಥಳ ಯಾವ ದೇಶ ಎನ್ನುವಂಥ ಅಂಶವನ್ನು ನಾನು ಮಾತಾಡ್ತಾ ಇದ್ದೀನಿ. ಈ ಸಮಾಜದಲ್ಲಿ ವಿಜ್ಞಾನಿಗಳು, ಇತಿಹಾಸಕಾರರು, ಪಂಡಿತರು, ಮೇಧಾವಿಗಳು ಇದ್ದಾರೆ. ಇತಿಹಾಸಕಾರರಾಗಿರ್ಬೋದು, ಇಲ್ಲ ವಿಜ್ಞಾನಿಗಳು ಆಗಿರ್ಬೋದು, ಇಲ್ಲಾಂದರೆ ಪಂಡಿತರು ಆಗಿರ್ಬೋದು, ಮೇಧಾವಿಗಳಾಗಿರ್ಬೋದು, ಯಾರು ತಿಳಿಸದ ಒಂದು ಅಂಶ ದೇವರು ತಿಳಿಸ್ಕೊಡ್ತಾರೆ. ದೇವರು ಸತ್ಯವೇದ ಗ್ರಂಥದಲ್ಲಿ ಬರೆಸಿದ್ದಾರೆ ತನ್ನ ಮನಸ್ಸನ್ನು, ಜಗತ್ತು ಯಾವ ರೀತಿ ಉಂಟಾಗಿದೆ, ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಮಾನವನು ಎಲ್ಲಿ ಹುಟ್ಟಿದ್ದಾನೆ, ಮಾನವನು ಹುಟ್ಟೋದಕ್ಕೆ ಕಾರಣವೇನು, ಇವೆಲ್ಲ ಕೂಡ ಅದ್ಭುತವಾಗಿ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕೆ ಈ ಗ್ರಂಥ ಅದ್ಭುತವಾದಂಥ ಗ್ರಂಥ, ಮಹಾಜ್ಞಾನದ ಗ್ರಂಥ. ಈ ಗ್ರಂಥವನ್ನು ಸುಮ್ಮನೆ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದಲ್ಲ, ಈ ಗ್ರಂಥವನ್ನು ಧ್ಯಾನಿಸಬೇಕು, ಪಾಲಿಸ್ಬೇಕು. ಪ್ರಿಯರ ದೇವ್ರ ಮಕ್ಕಳಿರ, ನಾವೇನು ಮಾಡ್ತಾ ಇರ್ತೀವಿ ಅಂದರೆ, ಪ್ರತಿನಿತ್ಯ ಮನೇಲಿ ಇಟ್ಕೊಂಡು ಕೈಯಲ್ಲಿ ಜಪ ಮಾಡುತ್ತಾ ಏನೋ ಕ್ಯಾಂಡಿಲ್ ಹಚ್ಚಿ ನಮಸ್ಕಾರ ಮಾಡ್ತಾ ಇರ್ತೀವಿ. ಇದಕ್ಕೆ ನಮಸ್ಕಾರ ಮಾಡೋದಕ್ಕಲ್ಲ ನಿನಗೆ ಕೊಟ್ಟಿದ್ದು ಗ್ರಂಥ. ಅದರಲ್ಲಿರುವಂಥ ವಾಕ್ಯಗಳನ್ನು ಓದಿದಾಗ, ಧ್ಯಾನಿಸಿದಾಗ ದೇವರ ಮನಸ್ಸು ನಿನಗೆ ಅರ್ಥ ಆಗುತ್ತೆ. ದೇವರ ಮನಸ್ಸು ಅರ್ಥ ಆದಾಗ ಪ್ರಿಯರಾದ ದೇವರ ಮಕ್ಕಳಿರ, ಈ ಲೋಕದಲ್ಲಿ ನಮ್ಮ ಜೀವನ ಅದ್ಭುತವಾದಂಥ ಜೀವನ, ಶ್ರೇಷ್ಠವಾದಂಥ ಜೀವನ, ಅದು ನಾವು ತಿಳ್ಕೋಬೇಕು. ದೇವರು ಪ್ರತಿಯೊಂದು ಕೂಡ ತನ್ನ ಭಕ್ತರ ಮೂಲಕ ಬರೆಸಿರುವಂಥದ್ದು. ಮನುಷ್ಯನು ಎಲ್ಲಿ ಹುಟ್ಟಿದ್ದಾನೆ, ಯಾವ ದೇಶದಲ್ಲಿ ಹುಟ್ಟಿದ್ದಾನೆ, ಮನುಷ್ಯನು ಯಾಕೆ ಹುಟ್ಟಿದ್ದಾನೆ, ಮನುಷ್ಯನ ಒಂದು ಆಕಾರ ಯಾವ ರೀತಿ ತಯಾರು ಮಾಡಲ್ಪಟ್ಟಿದೆ, ಇದೆಲ್ಲವೂ ಕೂಡ. ಒಂದು ವೇಳೆ ವಿಜ್ಞಾನಿಗಳನ್ನು ಕೇಳಿದಾಗ ವಿಜ್ಞಾನಿಗಳಲ್ಲಿ ಕೆಲವರು ಕೆಲವು ಅಭಿಪ್ರಾಯಗಳನ್ನು ಹೇಳುವಂಥದ್ದು. ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಇಂಗ್ಲೆಂಡ್ ದೇಶಕ್ಕೆ ಸಂಬಂಧಪಟ್ಟಂಥ ಚಾರ್ಲ್ಸ್ ಡಾರ್ವಿನ್ರವರು ಪರಿಶೋಧನೆ ಮಾಡಿದ್ದಾರೆ. ಪರಿಶೋಧನೆ ಮಾಡಿ ಯಾವಾಗ ಮನುಷ್ಯನು ಹುಟ್ಟಿದ್ದಾನೆ ಯಾವಾಗ ಅಂತ ನೋಡುವಾಗ ಚಿಂಪಂಗಿಯಾಗಿದ್ದ, ಇಲ್ಲ ಅಂದರೆ ಮಂಗನಾಗಿದ್ದ, ಮಂಗನಾಗಿರುವಂಥ ಬರ್ತಾ ಬರ್ತಾ ಮನುಷ್ಯನಾಗಿ ಬದಲಾವಣೆ ಹೊಂದಿದ್ದಾನೆ, ವಿಕಾಸಗೊಂಡಿದ್ದಾನೆ, ಮನುಷ್ಯನಾಗಿ ವಿಕಾಸಗೊಂಡಿದ್ದಾನೆ.
ಯಾವಾಗ ಸಮಯ ಯಾವಾಗ ಅಂತ ಹೇಳಿದಾಗ ಅದು ಸುಮಾರು ಲಕ್ಷಾನುಗಟ್ಟಲೆ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಸುಮಾರು ಆರು ಮಿಲಿಯನ್ ವರ್ಷಗಳ ಹಿಂದೆ ಅಂತ. ಆರು ಮಿಲಿಯನ್ ವರ್ಷಗಳ ಹಿಂದೆ ಅಂದಾಗ ಅರವತ್ತು ಲಕ್ಷ ವರ್ಷಗಳ ಹಿಂದೆ. ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷಕ್ಕೆ ಒಂದು ಮಿಲಿಯನ್. ಆರು ಮಿಲಿಯನ್ ಅಂತ ಹೇಳಿದಾಗ ಅರವತ್ತು ಲಕ್ಷ ವರ್ಷಗಳ ಹಿಂದೆ ಮಂಗನಾಗಿದ್ದ ಮಂಗನು ಮಂಗನಾಗಿರುವಂಥ ಒಂದು ಪ್ರಾಣಿ ಮನುಷ್ಯನಾಗಿ ವಿಕಾಸಗೊಂಡಿದ್ದಾನೆ ಅಂತ. ಎಲ್ಲಿ ಪರಿಶೋಧನೆ ಮಾಡಿದ್ದಾನೆ ಅಂತ ನೋಡುವಾಗ ಆಫ್ರಿಕಾದಲ್ಲಿ ಪರಿಶೋಧನೆ ಮಾಡಿದ್ದಾನಂತೆ. ಪರಿಶೋಧನೆ ಮಾಡಿದಾಗ ಅಲ್ಲಲ್ಲಿ ಭೂಮಿಯಲ್ಲಿ ತೋಡಿದಾಗ ಬುರುಡೆಗಳು ಸಿಕ್ಕಿವೆ ಅಂತೆ. ಆ ಬುರುಡೆಗಳು ಏನು ಬುರುಡೆಗಳು ಅಂತ ನೋಡುವಾಗ ಈ ಚಿಂಪಂಗಿ ಬುರುಡೆಗಳು, ಇಲ್ಲ ಮಂಗನ ಬುರುಡೆಗಳು, ಇವೆಲ್ಲ ಪರಿಶೋಧನೆ ಮಾಡಿದಾಗ ಎರಡನೇದಾಗಿ ಮನುಷ್ಯನ ಒಂದು ಬುರುಡೆಗಳನ್ನು ಕೂಡ ಪರಿಶೋಧನೆ ಮಾಡಿದಾಗ ಮನುಷ್ಯನ ಬುರುಡೆಗಳು ಚಿಂಪಂಗಿಯ ಬುರುಡೆಗಳು ಹತ್ತಿರತ್ರ ಇರುತ್ತೆ. ಆದ್ದರಿಂದ ಮನುಷ್ಯನು ಒಂದು ಕಾಲದಲ್ಲಿ ಮಂಗನು ಇಲ್ಲ ಚಿಂಪಂಗಿ, ಆನಂತರ ಬದಲಾವಣೆ ಹೊಂದಿದ್ದಾನೆ ಎನ್ನುವಂಥದ್ದು ಇದು ವಿಜ್ಞಾನಿಗಳು ಹೇಳಿರುವಂಥ ಮಾತು. ಮಾನವನು ಹೇಗೆ ವಿಕಾಸಗೊಂಡಿದ್ದಾನೆ, ಹೇಗೆ ಅಭಿವೃದ್ಧಿಯಾಗಿದ್ದಾನೆ, ಹೇಗೆ ಉತ್ಪತ್ತಿಯಾಗಿದ್ದಾನೆ ಅಂದಾಗ ವಿಜ್ಞಾನಿಗಳಿಗೆ ಕೇಳಿದಾಗ ಮಂಗನಿಂದ ಮಾನವ. ಅದನ್ನು ಪ್ರಪಂಚ ದೇಶದಲ್ಲಿ ಇದ್ದಂಥ ಸಮಾಜ ನಂಬಿಕೊಂಡು ಅದನ್ನು ಪಾಲಿಸ್ತಾ ಇದೆ. ಅವ್ರ ಉದ್ದೇಶ ಏನು ಪರಿಚಯ ಮಾಡಿದ್ದಾರೆ ಅಂತ ನೋಡುವಾಗ ದೇವರಿಲ್ಲ ಇದರ ಹಿಂದೆ, ದೇವರ ಕೆಲಸ ಇಲ್ಲ, ದೇವರು ಎನ್ನುವಂಥದ್ದು ತಪ್ಪು. ಅವರು ಒಬ್ಬರು ಕ್ರೈಸ್ತರು, ಅವರು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರು. ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿರುವಂಥ ಇವರು ಹೀಗೆ ಹೇಳ್ಬೋದಾ? ಹೇಳಿದ್ದಾರೆ. ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿರುವಂಥ ಇವರು ಹೇಳ್ಬೋದಾ? ಮತ್ತೆ ಪರಿಶೋಧನೆ ಮಾಡಿದ್ದೀನಿ ಇದು ನಿಜ ಅಂತ ಹೇಳಿ, ಮತ್ತು ಬೈಬಲ್ ಗ್ರಂಥ ಅದು ಸುಳ್ಳು ಅಂತ ಹೇಳಿದ್ದಾನೆ ಪ್ರಿಯರೇ. ಬೈಬಲ್ ಗ್ರಂಥ ಸುಳ್ಳು, ಅದು ಕತೆಗಳ ಗ್ರಂಥ ಹೇಳಿರುವುದರಿಂದ ಏನ್ರಿ ಈ ಸುಳ್ಳನ್ನು ಏನು ಮಾಡಿದ್ದಾರೆ ಅಂತ ನೋಡುವಾಗ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದಾರೆ. ಈ ಪ್ರಪಂಚವು ಅದನ್ನು ನಂಬಿಕೊಂಡು ಹಿಂಬಾಲಿಸ್ತಾ ಇದೆ, ಅದನ್ನೇ ನಂಬುತ್ತಾ ಇದೆ. ಆಲೋಚನೆ ಮಾಡಿ. ಅಂದರೆ ಒಂದು ಪ್ರಾಣಿಯಿಂದ ನಾವು ವಿಕಾಸಗೊಂಡಿದ್ದೀವಿ ಅಂದಾಗ ಅದನ್ನು ನಂಬಿಕೊಂಡು ಕುಳಿತುಕೊಂಡಿದೆ. ಸುಳ್ಳು ಏನು ಹೇಳಿದ್ರು ಕೂಡ ಅದನ್ನು ನಂಬುತ್ತಾ ಅಂತ ನೋಡುವಾಗ ಸುಳ್ಳುಗಳನ್ನು ನಂಬುತ್ತೆ. ಸತ್ಯವನ್ನು ಹೇಳಿದಾಗ, ಸತ್ಯವನ್ನು ಇದ್ದದ್ದು ಇದ್ದ ಹಾಗೆ ನಾವು ಹೇಳ್ತೀವಿ ಬನ್ನಿ ಅಂತ ಕರೆದಾಗ ಯಾರಾದರೂ ಬರೋದಕ್ಕೆ ಇಷ್ಟಪಡ್ತಾರಾ? ಮನಸ್ಸು ಕೊಡ್ತಾರಾ? ಕೇಳೋದಕ್ಕೆ ತಾಳ್ಮೆ ಇದೆಯಾ? ಅದಕ್ಕೆ ನೀವು ಧನ್ಯರು ಅಂತ ಹೇಳ್ತಾರೆ ದೇವರು. ಒಂದು ದಿನ ದೇವರ ಸಹವಾಸದಲ್ಲಿ ಕಳೆದಾಗ ಎಷ್ಟೋ ಅದ್ಭುತ, ಎರಡು ದಿನ ಕಳೆದ್ರೆ ಎಷ್ಟೋ ವರ್ಷಗಳಿಗೆ ಸಂಬಂಧಪಟ್ಟದ್ದು. ಅದೇ ಪ್ರಕಾರ ಪ್ರತಿನಿತ್ಯ ದೇವರ ಸಹವಾಸದಲ್ಲಿದ್ದರೆ ಹೇಗಿರುತ್ತೆ? ಬ್ರದರ್, ನಮಗೆ ಕೆಲಸ ಇದೆ ಬ್ರದರ್, ಬ್ರದರ್, ನಮ್ಮ ಮನೆಯಲ್ಲಿ ಎಷ್ಟೋ ಕೆಲಸ ಇದೆ ಬ್ರದರ್. ಅಮ್ಮ, ಅಯ್ಯ, ಎಲ್ಲರಿಗೂ ಇರುತ್ತೆ, ಇಲ್ಲಂತಲ್ಲ. ಏನಿದ್ರೂ ಕೂಡ ನೀನು ದೇವರ ಸಹವಾಸದಲ್ಲಿ, ದೇವರ ಧ್ಯಾನದಲ್ಲಿ ನಾವು ಇರಬೇಕು. ಇದ್ದಾಗ ಅದ್ಭುತವಾದಂಥ ಕೆಲವು ವಿಷಯಗಳಿರುತ್ತೆ. ಈ ಲೋಕದಲ್ಲಿ ಆಸೆ ಇಟ್ಕೊಂಡಾಗಲೂ ಕೂಡ ನಮಗೆ ದೇವ್ರ ಮನಸ್ಸು ಕೂಡ ಅರ್ಥ ಆಗಲ್ಲ ರೀ. ಈ ಲೋಕದಲ್ಲಿ ಏನೋ ಆಸೆಗಳನ್ನು ಇಟ್ಕೊಂಡು ಹಿಂಬಾಲಿಸಿದ್ರೆ ಅರ್ಥ ಆಗಲ್ಲ. ಅದೇ ಚಾರ್ಲ್ಸ್ ಡಾರ್ವಿನ್ಗೆ ಏನಪ್ಪ ಅಂತಂದರೆ, ಕುಟುಂಬದಲ್ಲಿ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆ ಪರಿಹಾರ ಆಗಿಲ್ಲ, ಅದಕ್ಕೆ ಒಬ್ಬ ನಾಸ್ತಿಕನಾಗಿದ್ದಾನೆ ಆ ಮನುಷ್ಯ. ಪರಿಶೋಧನೆ ಮಾಡಿ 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 ಕೊನೆಯದಾಗಿ ಸಮಾಜಕ್ಕೆ ಮಂಗನಿಂದ ಮಾನವಂತ ಪರಿಚಯ ಮಾಡಿದ್ದಾರೆ. ಎಷ್ಟೋ ಮಂದಿ ಹಾಡುಗಳು ಕೂಡ ಕನ್ನಡದಲ್ಲಿ, ತೆಲುಗಿನಲ್ಲಿ, ಟೋಟಲ್ ಪ್ರಪಂಚ ದೇಶದಲ್ಲಿ ಹಾಡುಗಳು ಕೂಡ ಇವೆ. ಹಾಡುಗಳು ಇಲ್ಲ, ಬೋಧನೆ, ಪಾಠಗಳು, ಅಂಶಗಳು ಇವೆಲ್ಲ ಸಮಾಜದಲ್ಲಿ ನಡೀತಾ ಇದೆ. ಮತ್ತು ಏನು ಕಲಿತಾ ಇದ್ದಾನೆ ಮನುಷ್ಯತ್ವ ನೋಡುವಾಗ ಆಧ್ಯಾತ್ಮಿಕವಾದಂಥದ್ದು, ದೇವ್ರ ಬಗ್ಗೆ ಜ್ಞಾನ ಕಲಿತಾ ಇದ್ದಾನ, ತಿಳಿತಾ ಇದ್ದಾನ, ವಿಧೇಯನಾಗ್ತಾ ಇದ್ದಾನಂತ ನೋಡುವಾಗ ಇಲ್ಲ, ಕಲಿಬೇಕು. ಮನುಷ್ಯನು ಆಫ್ರಿಕಾದಲ್ಲಿ ಒಬ್ಬ ಅಂದರೆ ಪ್ರಾಣಿಯಾಗಿದ್ದಂಥ ಇವರು ಮನುಷ್ಯರಾಗಿ ಬದಲಾವಣೆ ಹೊಂದಿದ್ದಾರೆ ಅಂತ ಅವರು ಪರಿಚಯ ಮಾಡಿದ್ದಾರೆ. ಬೈಬಲ್ ಏನು ಪರಿಚಯ ಮಾಡುತ್ತೆ, ಬೈಬಲ್ ಏನು ಪರಿಚಯ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಯಾಕೆಂದರೆ ಇತಿಹಾಸ ನಮ್ಗೆ ಗೊತ್ತಾಗಬೇಕು, ಸ್ವಲ್ಪ ಆಲೋಚನೆ ನಮಗೆ ತಿಳಿಬೇಕು. ಜ್ಞಾನ ಅಂದರೆ ಪ್ರಿಯರ ದೇವ್ರ ಮಕ್ಕಳಿರ, ಒಂದು ರೀತಿಯಲ್ಲಿ ವಿಜ್ಞಾನ, ಇನ್ನೊಂದು ರೀತಿಯಲ್ಲಿ ಇತಿಹಾಸ, ಮತ್ತೊಂದು ರೀತಿಯಲ್ಲಿ ಆಧ್ಯಾತ್ಮಿಕವಾದಂಥ ಜ್ಞಾನ, ಇವೆಲ್ಲ ತಿಳಿದಾಗ ಮನಸ್ಸು ಬಹಳ ಉಲ್ಲಾಸವಾಗಿರುತ್ತೆ. ಶೋಧನೆ ಬಂದಾಗ, ಕಷ್ಟಗಳು ಬಂದಾಗ, ಏನೇ ಸಮಸ್ಯೆಗಳು ಬಂದಾಗಲೂ ಕೂಡ ನೀನು ದೇವ್ರಿಗೋಸ್ಕರ ದೃಢವಾಗಿ ನೀನು ನಿಲ್ತೀಯ. ಪ್ರಾಣ ಹೋಯ್ತಾ ದೇವರಿಗೆ ಸ್ತೋತ್ರವಾಗಲಿ ಅಂತ ಸಿದ್ಧನಾಗ್ತೀಯ. ದೇವರಿಗೆ ಸ್ತೋತ್ರವಾಗಲಿ, ಬೇಗ ದೇವರೇ ಕರೆದ್ಬಿಡಿ, ಈ ಲೋಕದಲ್ಲಿ ಏನಿಲ್ಲ, ಎಲ್ಲಿ ನೋಡಿದ್ರು ಕೂಡ ಪಾಪ ಇದೆಯಲ್ಲ ದೇವರು, ಇಂಥ ಲೋಕದಲ್ಲಿ ನಾನೇ ಯಾಕೆ, ನೀವು ಯಾವಾಗ ಕರೆದ್ರೂ ಕೂಡ ನಾನು ರೆಡಿ ಇದ್ದೀನಿ ದೇವರೇ ಅಂತ ಯಾರು ಹೇಳ್ತಾರೆ? ನಿಜವಾದ ಭಕ್ತರು, ಕ್ರೈಸ್ತರು ಹೇಳುವಂಥ ಮಾತು. ಪೌಲನು ಹೇಳಿದಾರ, ಸತ್ತರೆ ನನಗೆ ಲಾಭ, ಬದುಕಿದರೆ ಕ್ರಿಸ್ತನೇ, ನಾನು ಬದುಕಿದರೆ ಕ್ರಿಸ್ತನೇ. ಆ ಮಾತು ನಾವು ಹೇಳ್ತೀವಿ ಪ್ರಿಯರ ದೇವ್ರ ಮಕ್ಕಳಿರ. ಆ ಮಾತು ನಾವು ಹೇಳ್ಬೇಕಾದ್ರೆ ದೇವರ ಮನಸ್ಸು ನಮಗೆ ಅರ್ಥ ಆಗಬೇಕು. ಮನುಷ್ಯನು ಎಲ್ಲಿಂದ ಬಂದಿದ್ದಾನೆ, ಯಾರ ಮೂಲಕ ಬಂದಿದ್ದಾನೆ, ಸಮಾಜ ಏನು, ವಿಜ್ಞಾನ ಏನು, ಮಂಗನಿಂದ ಮಾನವ ಅಂತ ಆಫ್ರಿಕಾದಿಂದ ಬಂದಿದ್ದಾನೆ. ಸುಮಾರು ಲಕ್ಷಾನುಗಟ್ಟಲೆ ವರ್ಷಗಳು ಕಾಲವನ್ನು ಹೇಳಿದ್ದಾರೆ, ಸ್ಥಳವನ್ನು ಹೇಳಿದ್ದಾರೆ, ಯಾವ ರೀತಿ ಉಗಮವಾಗಿದ್ದಾನೆ, ಯಾವ ರೀತಿ ವಿಕಾಸಗೊಂಡಿದ್ದಾನೆ.
ಅದನ್ನು ಕೂಡ ಒಂದು ರೀತಿಯಲ್ಲಿ ಪರಿಚಯ ಮಾಡಿದ್ದಾರೆ. ಅದು ನಿಜನಾ ಸುಳ್ಳ ಅಂತ ನೋಡುವಾಗ ಏನ್ರಿ, ಬೈಬಲ್ ಗ್ರಂಥವನ್ನು ಪರಿಶೋಧನೆ ಮಾಡುವಾಗ ಒಂದು ವಿಷಯ ನಮಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಇನ್ನು ಕೆಲವರು ವಿಜ್ಞಾನಿಗಳು ಅಲ್ಲೆಲ್ಲ ಮೀನುಗಳ ಮೂಲಕ, ಅಂದರೆ ಒಂದು ಕಾಲದಲ್ಲಿ ಮೀನು ಆನಂತರ ಮನುಷ್ಯನಾಗಿ ಬದಲಾವಣೆ ಹೊಂದಿದ್ದಾನೆ, ಜಲದಿಂದ ಉತ್ಪತ್ತಿಯಾಗಿದ್ದಾನೆ. ಇಂಥ ದೇಶದಲ್ಲಿ ಅಂಥ ದೇಶದಲ್ಲಿ ಅನೇಕ ದೇಶಗಳನ್ನು ಪರಿಚಯ ಮಾಡಿದ್ದಾರೆ. ಯುರೋಪ್ ಕಾಂಡ ಅಂತ ಹೇಳಿದ್ದಾರೆ, ಆಫ್ರಿಕಾ ಕಾಂಡ ಅಂತ ಹೇಳಿದ್ದಾರೆ, ಆನಂತರ ಚೈನಾದಿಂದ ಬಂದಿದ್ದಾರೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪರಿಚಯ ಮಾಡಿದ್ದಾರೆ, ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಿಲ್ಲ. ಅದೇ ಪ್ರಕಾರ ನಮ್ಮ ಭಾರತ ದೇಶದ ಇತಿಹಾಸವನ್ನು ಕೂಡ ನೋಡುವಾಗ ಏನ್ರಿ, ಸಿಂಧು ನಾಗರಿಕತೆ ಎಂದು, ಇಲ್ಲ ಹರಪ್ಪನ ನಾಗರಿಕತೆ ಎಂದು, ಇಲ್ಲ ಆರ್ಯರ ನಾಗರಿಕತೆ, ಇಲ್ಲಾಂದರೆ ದ್ರಾವಿಡರು, ಇವರು ಎಲ್ಲಿಂದ ಬಂದರು ಅಂತ ಅವ್ರ ಬಗ್ಗೆ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪರಿಚಯ ಮಾಡ್ತಾರೆ. ಇಲ್ಲ ಇಲ್ಲ ನಮ್ಮ ಭಾರತ ದೇಶದಲ್ಲೇ ಇದ್ದವರು, ಇಲ್ಲೇ ಹುಟ್ಟಿದವರು ಅಂತ ಕೆಲವರು ಅಂತಾರೆ. ಇಲ್ಲ ವಿದೇಶ ಬೇರೆ ದೇಶದಿಂದ ವಲಸೆಯಾಗಿ ಬಂದಿದ್ದಾರೆ ಅಂತ ಮತ್ತೆ ಕೆಲವರು ಅಂತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಸಮಾಜದಲ್ಲಿ ಪರಿಚಯ ಮಾಡಿದ್ದಾರೆ. ಸರಿಯಾದ ಉತ್ತರ ಸಿಗಬೇಕಾದ್ರೆ ಯಾರು ಹೇಳ್ಬೇಕು ಹೇಳಿ? ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನೇ ಹೇಳಬೇಕಾಗತ್ತೆ. ಸೃಷ್ಟಿ ಮಾಡಿರುವಂಥ ಸೃಷ್ಟಿಕರ್ತನು ಹೇಳಿದ್ದಾರಾ ಇಲ್ವಾ ಅಂತ ನೋಡುವಾಗ ಹೇಳಿದ್ದಾರೆ. ಅದನ್ನು ಪರಿಶೋಧನೆ ಮಾಡುವಾಗ ಅದ್ಭುತವಾಗಿ ಅರ್ಥ ಆಗುತ್ತೆ. ಈ ಸಮಾಜ ಏನಂತ ಮುದ್ರೆ ಹಾಕಿದೆ ಅಂತ ನೋಡುವಾಗ ಇದೊಂದು ಮತಕ್ಕೆ ಸಂಬಂಧಪಟ್ಟಿದೆ ಎಂದು ಮುದ್ರೆ ಹಾಕಿದ್ದಾರೆ. ಇದು ಮತ. ಮತ ಅಂದರೆ ಆ ಗುಂಪಿಗೆ ಮಾತ್ರ, ಅಂದರೆ ಕೀಳ ಜಾತಿಗೆ ಸಂಬಂಧಪಟ್ಟಂಥ ಗುಂಪಿಗೆ ಮಾತ್ರ ಸಂಬಂಧಪಟ್ಟದ್ದೇ ವಿನಃ ಇದು ಎಲ್ಲರಿಗೂ ಅಲ್ಲ ಅಂತ ಹೇಳ್ತಾರೆ. ಅದು ಒಂದು ಗುಂಪಿಗೆ ಸಂಬಂಧಪಟ್ಟದ್ದು. ಅದು ಹರಿಜನರಿಗೆ, ಗಿರಿಜನರಿಗೆ, ಬುಡಕಟ್ಟು ಜನಾಂಗದವರಿಗೆ, ಇಲ್ಲ ವಿದೇಶದವರಿಗೆ ಸಂಬಂಧಪಟ್ಟದ್ದಾಗಿದೆ ವಿನಃ ನಮಗಲ್ಲ, ನಮಗಲ್ಲ. ಇದು ನಮ್ಮನ್ನು ತಮ್ಮ ಮತದಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ ವಿನಃ ಅದರಲ್ಲಿ ಜ್ಞಾನ ಇಲ್ಲವೆಂದು, ಇಲ್ಲ ಒಂದು ವೇಳೆ ಜ್ಞಾನ ಇದ್ದರೂ ಅದು ಮನುಷ್ಯರ ಮೂಲಕ, ಬುದ್ಧಿವಂತರ ಮೂಲಕ ಬರೆಯಲ್ಪಟ್ಟಿದೆ ಎಂದು, ತಮ್ಮ ಜಾತಿಯಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಾರೆ ಎಂದು ಈ ರೀತಿ ಹುಚ್ಚು ಹುಚ್ಚಾಗಿ ಪ್ರಪಂಚ ದೇಶದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಸರಿಯಾದ ಉತ್ತರ ಕೊಡಬೇಕಾದ್ರೆ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಕ್ರೈಸ್ತ ಧರ್ಮದ ಸಂದೇಶ ಮತಪರವಾದದ್ದು ಅಥವಾ ಸರ್ವೋತ್ತಮವಾದದ್ದು, ಇಲ್ಲಾಂದರೆ ಉತ್ಕೃಷ್ಟವಾದದ್ದು ಅಂತ ಈ ಒಂದು ಅಂಶ ಯಾಕೆ ಅಂತ ನೋಡುವಾಗ ಏನ್ರಿ, ಎರಡು ದಿನ ಈ ಅಂಶ ಅಂದರೆ ಸಹೋದರರೆಲ್ಲರೂ ಕೂಡ ಮಾತಾಡೋ ಆ ಭಾಗದಲ್ಲಿರುವಂಥ ಅಂಶಗಳು ಸರ್ವೋತ್ತಮವಾದದ್ದ ಮತಕ್ಕೆ ಸಂಬಂಧಪಟ್ಟದ್ದಂತ ನೋಡುವಾಗ ಸರ್ವೋತ್ತಮವಾದಂಥ ಬೋಧನೆ.
ಇದು ಎಲ್ಲ ಕ್ರೈಸ್ತರು ತಿಳ್ಕೊಳ್ಬೇಕಾ? ಒಬ್ಬರ ಎಲ್ಲರೂ ತಿಳ್ಕೊಳ್ಬೇಕು. ಎಲ್ಲರಿಗೂ ಬೇಕಾದಂತಹ ಜ್ಞಾನ ಇದು. ಮತ್ತು ಎಲ್ಲರೂ ಕೇಳ್ತಾ ಇದ್ದಾರಾ, ತಿಳ್ಕೊಳ್ತಾ ಇದ್ದಾರೆ ಅಂತ ನೋಡುವಾಗ ಇಲ್ಲ, ಬಿಡ್ತಾ ಇದ್ದಾರೆ. ಎಲ್ಲರೂ ಅರ್ಥ ಮಾಡಿಕೊಂಡು, ಎಲ್ಲರೂ ತಿಳಿದುಕೊಂಡು, ಎಲ್ಲರೂ ವಿಧೇಯರಾಗಿ ಪ್ರತಿ ಕ್ರೈಸ್ತರು ಒಂದಾಗಿರಬೇಕಾದಂಥವರು ಏನಾಗಿದ್ದೀವಿ ಅಂತ ನೋಡುವಾಗ, ನಾನಂದ್ರೆ ನಿನಗಾಗಲ್ಲ, ನೀನಂದ್ರೆ ನನಗಾಗಲ್ಲ. ಒಬ್ಬ ಸೇವಕರು ಬಂದಿದ್ದಾರೆ, ಯಾರವರು, ಯಾವ ಗುಂಪಿನವರು, ಯಾವ ಸಭೆಯವರು, ಯಾವ ಗುಂಪು? ದೇವರ ಮಗನಂದಾಗ ಮತ್ತೆ ಯಾವುದೋ ಒಂದು ಗುಂಪ. ಒಬ್ಬ ಸೇವಕನು ಬರ್ತಾ ಇದ್ದಾನಂದ್ರೆ ಒಂದು ವೇಳೆ ಭಿನ್ನವಾದ ಬೋಧನೆ ಹೇಳ್ತಾ ಇದ್ದಾನೆ, ಓಕೆ ಕೇಳು, ನೋಡು, ವಿಚಾರ ಮಾಡು. ಹಾಗಲ್ವ? ಕೂತ್ಕೊಳ್ಳೋಕ್ಕಾಗಲ್ವಾ? ಒಪ್ಕೊಳ್ಳಲ್ವಾ? ಇಲ್ಲ. ನೋಡಿ ಪ್ರಿಯರ ದೇವ, ಯಾಕೆಂದರೆ ಯೇಸುಪ್ರಭು ಒಂದು ಮಾತು ಹೇಳಿದಾರಲ್ಲ, ನಾನು ಎರಡನೇ ಆಗಮನದಲ್ಲಿ ಬರುವಾಗ ವಿಶ್ವಾಸಿಗಳು ಭೂಮಿಯ ಮೇಲೆ ಕಾಣ್ತಾರಾ, ಕಾಣುವರು ಅಂದರೆ ದೇವ್ರಿಗೆ ಗೊತ್ತು ಎಲ್ಲಿರ್ತಾರೆ. ಎಲ್ಲೋ ಒಂದು ಕಡೆ ಅಲ್ಲೊಬ್ಬರು ಇಲ್ಲೊಬ್ಬರು, ಅವರಲ್ಲಿ ನೀವು ಮಿಸ್ ಆಗಬಾರ್ದು, ತಪ್ಪಿಸ್ಕೋಬಾರ್ದು. ನೀವು ನಾವು ತಪ್ಪಿ ಹೋಗಬಾರ್ದು. ಎಲ್ಲೇ ಇರೋಣ, ಯಾವ ಸಭೆಯಲ್ಲಾದರೂ ಇರೋಣ, ವಾಕ್ಯದ ಪ್ರಕಾರ ನಾವು ಇರೋಣ, ವಾಕ್ಯದ ಪ್ರಕಾರ. ಪ್ರಿಯರ ದೇವರ ಮಕ್ಕಳಿರ, ಆಲೋಚನೆ ಮಾಡಿ. ಆದಿಮಾನವನು ಎಲ್ಲಿ ಬಂದಿದ್ದಾನೆ, ಎಲ್ಲಿಂದ ಹುಟ್ಟಿದ್ದಾನೆ, ಆ ಸ್ಥಳ ಯಾವುದು, ಆ ಭೂಭಾಗ ಯಾವುದು ಯಾವುದು ಅಂತ ನಾವು ಕೇಳಿದಾಗ ನಾವೇನು ಹೇಳ್ತೀವಿ? ಏದೇನು ತೋಟ ಅಂತ ಹೇಳ್ತೀವಿ. ನಾನು ಹೇಳಿದ್ದು ಯಾವ ದೇಶ? ಆದಿಮಾನವನು, ಆದಿಮಾನವನ ಸ್ಥಳ, ಹುಟ್ಟಿರುವಂಥ ಸ್ಥಳ, ಜನ್ಮಿಸಿರುವಂಥ ಸ್ಥಳ ಯಾವುದು ಎಂದು ಒಂದು ಸಾರಿ ನಾವು ವಾಕ್ಯದ ಮೂಲಕ ನಾವು ತಿಳ್ಕೊಳ್ಬೇಕು. ಯಾಕಂದರೆ ದೇವರು ಕತ್ತೆಗಳನ್ನು ಬರೆಸಿಲ್ಲ, ದೇವರು ಮಹಾಜ್ಞಾನದ ಸಂಗತಿಗಳನ್ನು ಬರೆಸಿದ್ದಾನೆ. ಬರೆಸಿರುವಂಥ ವಾಕ್ಯಗಳನ್ನು ಏನು ಮಾಡಬೇಕು? ಧ್ಯಾನಿಸ್ಬೇಕು, ಪಾಲಿಸ್ಬೇಕು. ಓಕೆನಾ? ಸ್ಟಡಿ ಮಾಡಬೇಕು ಚೆನ್ನಾಗಿ. ಆದಿಕಾಂಡ ಎರಡನೇ ಅಧ್ಯಾಯ, ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನವನ್ನು ನೋಡಿ. ಏಳನೇ ವಚನ, ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಅಂದರೆ ಪ್ರಾರಂಭದ ಮನುಷ್ಯ, ಆದಿ ಮನುಷ್ಯ, ಆದಿ ಕಾಲದಲ್ಲಿ, ಪ್ರಾರಂಭ ಕಾಲದಲ್ಲಿ ಪ್ರಾರಂಭದ ಮನುಷ್ಯ ಹೇಗೆ ಮಾಡಿದ್ದಾನೆ ಎಂದು ಕೂಡ ಖಂಡಿತವಾದಂಥ ಆಧಾರಗಳನ್ನು ಕೊಟ್ಟಿದ್ದಾನೆ. ಹೇಗೆ ಮಾಡಿದ್ದಾನೆ? ಮಣ್ಣಿನ ಮೂಲಕ, ಮಣ್ಣಿನ ಮೂಲಕ ಮನುಷ್ಯನನ್ನು ರೂಪಿಸಿ ಆ ಮನುಷ್ಯನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಮನುಷ್ಯನು ಬದುಕುವ ಜೀವಾತ್ಮ ಆದನು.
ಮನುಷ್ಯನು ಬದುಕುವ ಜೀವಾತ್ಮ ಆದನು. ಮನುಷ್ಯನನ್ನು ಉಂಟು ಮಾಡಿ ಎಲ್ಲಿ ಇರಿಸಿದ್ದಾನೆ ಅಂತ ನೋಡುವಾಗ ಎಂಟನೇ ವಚನ ನೋಡಿ.
ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿ
ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೇನು ಸೀಮೆಯಲ್ಲಿ ಒಂದು ಉದ್ಯಾನವನವನ್ನು ಮಾಡಿ ತಾನು ರೂಪಿಸಿದ ಮನುಷ್ಯನನ್ನು ಅದರಲ್ಲಿ ಇರಿಸಿದನು.
ತಾನು.
ಇವಾಗ ಪುರುಷನನ್ನು ಎಲ್ಲಿ ಉಂಟು ಮಾಡಿದನು, ಯಾವ ಸ್ಥಳ ಅಂತ ನೋಡುವಾಗ ಯಾವ ಸ್ಥಳ ಎನ್ನಂತೂ ಹೇಳಿಲ್ಲ ಅಲ್ಲಿ. ಆದರೆ ಮನುಷ್ಯನನ್ನು, ಪುರುಷನನ್ನು ಉಂಟು ಮಾಡಿದ ಮೇಲೆ ಏದೇನು ತೋಟ, ಏದೇನು ವನ ಏನು ಮಾಡಿದ್ದಾರೆ ನೋಡಿ. ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೇನು ಸೀಮೆಯಲ್ಲಿ, ಏದೇನು ಸೀಮೆ ಅಂದರೆ ಒಂದು ಪ್ರಾಂತ, ಏದೇನು ಸೀಮೆ, ಏದೇನು ಎನ್ನುವಂಥ ಒಂದು ಪ್ರಾಂತ, ಆ ಪ್ರಾಂತದಲ್ಲಿ ಒಂದು ತೋಟವನ್ನು ಏರ್ಪಾಟು ಮಾಡ್ತಾ ಇದ್ದಾರೆ. ಏದೇನು ಸೀಮೆ, ಏದೇನು ಒಂದು ಸ್ಥಳ, ಏದೇನು.